ಸ್ನೇಹಿತರೆ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಈ ನಾಯಿ ಮಾರನ್ ಸತೀಶ TV channel ಅವರು ಹೋಗಿ ಮಾಡೋಕ್ಕೆ ಕೆಲಸ ಇಲ್ದಿರ, ಪಾಪ ಅವನಿಗೂ ಕೆಲಸ ಇಲ್ಲ, TV channel ಅವ್ರಿಗೂ ಕೆಲಸ ಇಲ್ಲ. ಅವನು ಮುಂದೆ ಹೋಗಿ ಕ್ಯಾಮ್ರಾ ಹಿಡಿತಾರೆ, ಮೈಕ್ ಹಿಡಿತಾರೆ, ಅವನು ಏನೇನೋ ಹುಚ್ಚುಚ್ಚು ಥರ ಮಾತಾಡ್ತಾನೆ. ಗಿಲ್ಲಿ ನಟ ಭಯಂಕರ ಕ್ವಾಟ್ಲೆ ಕೊಡ್ತಿದ್ದ, ಅವನಿಂದನೇ ನಾನು ಆಚೆ ಕಡೆ ಬಂದೆ, ಅವನು ಕ್ವಾಟ್ಲೆ ತಡ್ಕೊಳಕ್ಕಾಗಲ್ಲ ಅಂತಂದು ಹೇಳ್ತಾನೆ. ಅವನೇನಾದ್ರು ಸರಿಯಾಗಿ ಆಡಲಿಲ್ಲ ಅಂದರೆ ಬಿಗ್ ಬಾಸೇ ಮನೆಯಿಂದ ಆಚೆ ಕಡೆ ಕರ್ಕೊಂತಾರೆ. ಏ ಸತೀಶ, ನಿಂತರ ಸುಳ್ಳು ಹೇಳಿ ಗಿಲ್ಲಿ ಜೀವನ ಮಾಡ್ತಾ ಇಲ್ಲ ಅಲ್ಲಿ, ನಿಂತರ ಸುಳ್ಳು ಹೇಳಿ ನಾಟಕ ಮಾಡ್ತಾ ಇಲ್ಲ ಗಿಲ್ಲಿ ಅಲ್ಲಿ, ಗೊತ್ತಾಯ್ತಾ? ನೇರ ನುಡಿ, ನೇರ ನೇರ ಆಟ ಆಡ್ತಾ ಇದ್ದಾನೆ. ಅದು ಬಿಟ್ಬಿಟ್ಟು ನೀನು ಒಳ್ಳೆ ಹೊರಗಡೆ ಬಂದ್ಬಿಟ್ಟು ಬೇಗ ನಿನ್ನ ಕೈಲಿ ಅಲ್ಲಿ ಇರೋ ಯೋಗ್ಯತೆ ಅಲ್ಲ, ಬೇಗ ಬಂದ್ಬಿಟ್ಟಿದೀಯಾ. ಇಲ್ಲಿ ದಿನ ಒಂದೊಂದು ಹೇಳಿಕೆ ಕೊಟ್ಕೊಂಡಿದೀಯಾ. ನೀನು ನಿನಗೆ ನಿನ್ನ ಮೇಲೆ ಏನಾದ್ರೂ ನೀನು ಹೇಳಿದ್ಯಾ, ಎಷ್ಟು ಸುಳ್ಳು ಹೇಳಿ ಜೀವನ ಮಾಡ್ತಾ ಇದೀಯ ಗೊತ್ತಾ? ನಿನ್ನ ಜೀವನನೇ ನಿನಗೆ ಗೊತ್ತಿಲ್ಲ. ಅಯ್ಯೋ, ಯಾವ ನಾಯಿ 50 ಲಕ್ಷ ಕೋಟಿ ಯಾವುದಿದೆ ನಾಯಿ? ಬರೀ 1 ಕೋಟಿಗೆ ಒಂದು ನಾಯಿ ಇದೆ, ಒಂದು 50 ಲಕ್ಷಕ್ಕೆ ಒಂದು ನಾಯಿ ಇದೆ. ಅದು ಎಂಥ ನಾಯಿ ಇದೆಯಪ್ಪ ಸರಿಯಾಗಿ? ಅವು ಏನು ನಾಯಿ ಸಾಕ್ತೀಯೋ, ಅದೇನು ನಾಯಿ ಕೊಡ್ತೀಯೋ? ನಾಯಿ ಆದ್ರೂ ನಿಯತ್ತಾಗಿರ್ತವೆ, ನೀನಾದ್ರೂ ನಿಯತ್ತಾಗಿ ಜೀವನ ಮಾಡು. ಆ ಟಿವಿಲಿ ಸ್ವಲ್ಪ ದಿನ ಎದ್ದು ಬಂದಿದೀಯಾ, ಆ ಕಲರ್ಸ್ ಕರ್ನಾಟಕ ಆದ್ರೂ ಬೆಲೆ ಕೊಡು. ಪಾಪ ಅವ್ರು ನಿನ್ನನ್ನು ಒಂದು ವಾರ ಏನೋ 15 ದಿನ ಇಟ್ಕೊಂಡು ಎಷ್ಟೋ ನಿನಗೆ ಏನಾದ್ರು ಸ್ವಲ್ಪ ಕೊಟ್ಟಿರ್ತಾರೆ, ಅದಕ್ಕಾದ್ರೂ ನಿಯತ್ತಿಂದ ಇರು, ಗೊತ್ತಾಯ್ತಾ? ನೀನು ಅದು ಬಿಟ್ಬಿಟ್ಟು ಹೊರಗಡೆ ಬಂದು ಗಿಲ್ಲಿ ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ, ಅವನಿಂದನೇ ಕಣೆ ಇವತ್ತು, ಗಿಲ್ಲಿಯಿಂದನೇ ಕಣೆ. ಲೋ ಸತೀಶ, ಗಿಲ್ಲಿಯಿಂದನೇ ನಂಬರ್ 1 TRP ಬರ್ತಾ ಇರೋದು, ನಿಮ್ಮಿಂದ ಅಲ್ಲ, ನಿನ್ನಿಂದ ಬರಲಿಲ್ಲ. ಅದಕ್ಕೆ ನೀನು ಇಲ್ಲಿ ಇರೋದು ಬೇಡಪ್ಪ ಅಂತ ಮಕ್ಕುಗುದು ಆಚೆ ಕಡೆ ಕರ್ಕೊಂಡ್ರು ಜನ, ಗೊತ್ತಾಯ್ತಾ? TV ಅವ್ರು ಕರೀಲಿಲ್ಲ ಅಂದ್ರು ಜನ ಮಕ್ಕುಗುದು ಆಚೆ ಕಡೆ ಕರ್ಕೊಂಡ್ರು. ಇವ್ನು ಯಾಕೋ ನಾಯಿ ಥರ ಆಡ್ತಾನೆ, ನಾಯಿ ಹೊರಗಡೆ ಇದ್ರೆ ಸರಿ, ನಾಯಿ ಯಾರು ಇದ್ರ ಮೇಲೆ ಇರಬಾರ್ದು, ನಾಯಿ ಸಿಂಹಾಸನ ಮೇಲೆ ಇರಬಾರ್ದು ಯಾವತ್ತಿದ್ರು. ಅದಕ್ಕೆ ನಾಯಿ ಎಲ್ಲಿರ್ಬೇಕು ಅಲ್ಲಿರ್ಬೇಕು ಅಂದ್ಬಿಟ್ಟು ನಾಯಿನ ಈಚೆ ಕಡೆ ಕರ್ಕೊಂಬಿಟ್ರು. ಬೇಡ, ಇದು ಬೀದಿಲಿ ಸುತ್ತಾಡ್ಲಿ, ಬೀದಿಲಿ ಬೊಗಳ್ಕೊಂಡಿರ್ಲಿ ಅಂತಂದು ಹೇಳ್ಬಿಟ್ಟು ಆ ನಾಯಿ ಆಚೆ ಕಡೆ ಕರ್ಕೊಂಬಿಟ್ಟವ್ರೆ. ನೀನು ಹೇಳ್ತಿದ್ದೆ, ಯಾರು ನನಗೆ 3-3 ಹೆಲಿಕಾಪ್ಟರ್ ಬುಕ್ ಮಾಡ್ತಾರೆ, ಹೀರೋಯಿನ್ಗಳು ನನ್ನ ಹತ್ರ ಬೇಡ ಬೇಡ ಅಂದ್ರೂ ಬರ್ತಾಯಿದ್ರು. ಇವೆಲ್ಲ ಸುಳ್ಳು ಹೇಳ್ತೀಯಲ್ಲೋ ಕೆಪ್ರ. ಏನಾದರೂ ಹೀರೋಯಿನ್ಗಳು ನಿನಗೆಲ್ಲ ಕಂಪ್ಲೇಂಟ್ ಹಾಕ್ಬಿಟ್ರೆ ಒಳಗೆ ಹೋಗ್ಬಿಡ್ತೀಯ ನೀನು, 4-5 ತಿಂಗ್ಳುಗಟ್ಟಲೆ ಒಳಗೆ ಹೋಗ್ಬಿಡ್ತೀಯ. ಯಾಕಂದ್ರೆ ಯಾರು ನಿನ್ನ ವಿಡಿಯೋ ಹೀರೋಯಿನ್ಗಳು ಗಮನಿಸಿಲ್ಲ. ನೀನು ಹೇಳಿದೀಯ, ನಾನು ನೋಡಿದ್ದೀನಿ ವಿಡಿಯೋಗಳು. ಏನಪ್ಪ ಅಂದರೆ ಬೇಡ ಬೇಡ ಅಂದ್ರೂ ಹೀರೋಯಿನ್ಗಳು ಕ್ಯೂ ನಿಂತ್ಕೊಂಡ್ರಂತ ಇವನು ಮುಂದೆ. ಏನು ಸುರ ಸುಂದರ ಅಂಗ ಇವನು, ಅಯ್ಯೋ ಶಿವ ಶಿವ, ರಾಜ ಮಹಾರಾಜ ಇವನು. ಏ ಹೆಣ್ಮಕ್ಳ ಬಗ್ಗೆ ಇಷ್ಟೊಂದು ಕಿಂಡಲಾಗಿ ಮಾತಾಡ್ತೀಯಲ್ಲೋ ಲೋ ಅಯ್ಯಯ್ಯಕ್ಕ, ನೀನು ಮಾತಾಡಿದೀಯಲ್ಲ ಈ ಥರ ಹೆಣ್ಮಕ್ಳಿಗೆ ಗೌರವ ಕೊಡು, ಹೆಣ್ಮಕ್ಳಿಗೆ ಗೌರವ ಕೊಡೋ ದೇಶ, ಹೆಣ್ಮಕ್ಳು ಕೂಡ ಮರದೇ ಗೌರವ ಕೊಡೋ ಇದೊಂದು ನಮ್ಮ ಕರ್ನಾಟಕ ರಾಜ್ಯ. ನೀನು ಹೆಣ್ಮಕ್ಳ ಬಗ್ಗೆ ಕಿಂಡಲಾಗಿ ಮಾತಾಡಬೇಡ, ಇಡಿಯಟ್ಟು ಇಡಿಯಟ್ ಥರ ಮಾತಾಡಬೇಡ, ನಾನ್ ಸೆನ್ಸ್, ಗೊತ್ತಾಯ್ತಾ? ಯೂಸ್ಲೆಸ್ ಯೂಸ್ಲೆಸ್ ಪೆಲ ಥರ ಮಾತಾಡ್ತೀಯಲ್ಲೋ. ಏನು ಹೆಣ್ಮಕ್ಳು ಕ್ಯೂ ನಿಂತ್ಕೊಳ್ಳಾರಂತ ಇವನಿಗೆ, ಬೇಡ ಬೇಡ ಅಂದರೂ ಕ್ಯೂ ನಿಂತ್ಕೊಳ್ಳಾರಂತೆ ಹೀರೋಯಿನ್ಗಳು. ಯಾವ ರೀತಿ ಹೇಳ್ತೀಯೋ, ಏನಕ್ಕೆ ಮಾತಾಡ್ತೀಯೋ? ಗಿಲ್ಲಿ ಬಗ್ಗೆ ಮಾತಾಡೋಕ್ಕೆ ನಿನಗೆ ಯೋಗ್ಯತೆ ಇಲ್ಲಪ್ಪ ನಾಯಿ ಸತೀಶ, ಗಿಲ್ಲಿ ಬಗ್ಗೆ ಮಾತಾಡೋಕ್ಕೆ ನಿನಗೆ ಯೋಗ್ಯತೆ ಇಲ್ಲ.
ಗೊತ್ತಾಯ್ತಾ? ನಾನು ಒಬ್ಬ ಕನ್ನಡಿಗ, ನಾನು ಅದನ್ನು ನೋಡ್ತಾ ಇರಲಿಲ್ಲ. ಈಗೆಲ್ಲ ವೀಡಿಯೋಗಳು ಏನು ಇಷ್ಟು ಅರ್ಭಟ ನೋಡ್ಬಿಟ್ಟು ಈಗ ಒಂದು 2 ದಿನದಿಂದ ನೋಡ್ತಾ ಇದ್ದೀನಿ ನಾನು. ನಿನ್ನೆ ಎಪಿಸೋಡ್ ಅಂತೂ ನೋಡಲಿಲ್ಲ ಬಿಡು ನಿಂದು. ಅದೇನೋ ಒಂದು ದಿವಸ ಮೊಬೈಲಲ್ಲಿ ನೋಡಿದೆ, ಆ ಪಾಪ ಚಂದ್ರಪ್ರಭುಗೆ ಕ್ವಾಟ್ಲೆ ಕೊಡ್ತಾ ಇದ್ದಲ್ಲ ನಾಯಿ ಹಿಂದೆ, ಅಲ್ಲೇ ಗಿಲ್ಲಿ ಕಾಮಿಡಿ ಮಾಡೋನೆ ನಿನ್ನ ಮುಂದೆನೆ. ಅಯ್ಯೋ ಸತೀಶ್ ಅಣ್ಣನ ಏನಾರು ಆಯ್ಕೆ ಮಾಡ್ಕೊಂಬಿಟ್ರೆ ನಾಯಿ ಥರ ಸುತ್ತಾಡ್ಬೇಕಾಯ್ತು ಹಿಂದೆಗಡೆ ಅಂತಂದೇಳಿ. ನಿನ್ನಂಥ ಅಯೋಗ್ಯರನ್ನ ಕರ್ಕೊಂಡು ಹೋಗಿದ್ರಲ್ಲಪ್ಪ, ಬೇಕಾದಷ್ಟು ಜನ ಇದ್ದಾರೆ ಹೊರಗಡೆ, ಅಂಥವ್ರನ್ನೆಲ್ಲ ಒಳಗಡೆ ಬಿಗ್ ಬಾಸಿಗೆ ಕರ್ಕೊಂಡು ಹೋಗೋದು ಬಿಟ್ಬಿಟ್ಟು ನಿನ್ನಂಥ ಅಯೋಗ್ಯರನ್ನ ನಾಯಿ ಮಾರೋರ್ನ ಕರ್ಕೊಂಡು ಹೋಗ್ಬಿಟ್ಟವ್ರೆ. ಅಂದರೆ ನಿನ್ನ ಮರದಿ ಕಳ್ಕೊಳಕ್ ನೀನು ಹೋಗಿದ್ದೆ ಅಷ್ಟೇ, ನೀನೇನಲ್ಲಿ ದೊಡ್ಡ ಏನು ಸಾಧನೆ ಮಾಡೋಕ್ಕಂತೂ ಹೋಗಿಲ್ಲ. ನಿನ್ನ ಮರದಿ ಕಳ್ಕೊಂಬರಕ್ಕೆ ನೀನು ಹೋಗಿದೀಯಾ. ಬಾಯಿ ಮುಚ್ಕೊಂಡಿದ್ರೆ ನಿನಗೆ ಒಳ್ಳೇದು, ಇಲ್ಲಾಂದ್ರೆ ಜನ ಇನ್ನ ಮಕ್ ಮಕ್ ಕುಗಿತಾರೆ, ಗೊತ್ತಾಯ್ತಾ? ಅವೆಲ್ಲ ಬಿಟ್ಬಿಡು, ಗಿಲ್ಲಿ ಬಗ್ಗೆ ಮಾತಾಡೋದೆಲ್ಲ ಮಾತಾಡಬೇಡ. ಗಿಲ್ಲಿ ಕರೆಕ್ಟಾಗಿ ಇಡೀ ಕರ್ನಾಟಕನ ಒಪ್ಕೊಂಡಿದೆ ಕಣ. ನೀನು ಯಾವ ಪುಟ್ಕೋಸಿ ಒಪ್ಕೊಳ್ಳಿಲ್ಲ ಅಂದ್ರೆ, ನೀನು ಒಪ್ಕೊಳ್ಳಿಲ್ಲ ಅಂದ್ರೆ, ನಿನಗೆ ಇಷ್ಟ ಆಗಲಿಲ್ಲ ಅಂದ್ರೆ ಸುಮ್ಮನಿದ್ದು ಬಿಡು. ಕರ್ನಾಟಕ ಜನ ಅಂಥದ್ದೇ ಇಷ್ಟ ಒಪ್ಕೊಂಡವ್ರೆ ಅವ್ರನ್ನ, ಗಿಲ್ಲಿನ ಒಪ್ಕೊಂಡ್ಬಿಟ್ಟವ್ರೆ. ಗಿಲ್ಲಿನೇ ಸೂಪರ್ ಅಂತಂದು ಹೇಳಿ, ನೀನು ನಾಯಿ ಸೂಪರ್ ಅಂತ ಹೇಳಿಲ್ಲ, ಗಿಲ್ಲಿ ಸೂಪರ್ ಅಂದ್ರು, ಗೊತ್ತಾಯ್ತಾ? ನಾಯಿ ಸತೀಶ ಸೂಪರ್ ಅನ್ಲಿಲ್ಲ. ಅದಕ್ಕೆ ಇದನ್ನ ಒಳಗಡೆ ಬಿಡಬಾರ್ದು, ಒಳಗಡೆ ಬಿಟ್ರೆ ಅಲ್ಲಿ ಸುಮ್ಮನೆ ಅಲ್ಲಿ ಇಲ್ಲಿ ಗಲೀಜು ಮಾಡತ್ತಂದ್ಬಿಟ್ಟು ನೀನು ಹೊರಗಡೆ ಕರ್ಕೊಂಡ್ಬಿಟ್ಟವ್ರೆ, ಗೊತ್ತಾಯ್ತಾ? ಕರೆಕ್ಟಾಗಿ ಒಳಗಡೆ ಹೋಗಿ ಬಂದಿದೀಯಾ, ಅಲ್ಲಿ ಇರೋದಿನ ಇದ್ದಿದೀಯಾ, ಅದಕ್ಕೂ ಕೂಡ ನಿನಗೆ ಕೂಲಿ ಕೊಟ್ಟವ್ರೆ. ಆ ಕೂಲಿ ಇಸ್ಕೊಂಡಿರೋದಕ್ಕೆ ನಿಯತ್ತಾಗಿದ್ದರೆ ನಿನಗೆ ಒಳ್ಳೇದು, ಇಲ್ಲಾಂದರೆ ಕಲರ್ಸ್ ಕನ್ನಡದ ಕರೆದು ಮಕ್ಕುಗುದು ಮತ್ತೆ ನಿನ್ನ ಮೇಲೆ ಕೇಸ್ ಗೀಸ್ ಜಡ್ದು ಬಿಟ್ಟಾರ ಆಮೇಲೆ, ಗೊತ್ತಾಯ್ತಾ? ಕೆಲವು ವಿಚಾರಗಳು ಹೇಳಂಗಿಲ್ಲ, ಅಲ್ಲಿಗೆ ಹೋಗಿ ಬಂದವರು ಯಾರು ಹೇಳಲ್ಲ ನಿಂತರ ಇಡಿಯಟ್ಟು. ಗಿಲ್ಲಿ ಬಗ್ಗೆ ಮಾತಾಡಬೇಡ. ಗಿಲ್ಲಿ ಕ್ವಾಟ್ಲೆ ಕೊಟ್ಟಿದ್ರೆ ಬಿಗ್ ಬಾಸ್ ಆಚೆ ಕಡೆ ಕರೆದಿರೋರು, ಗೊತ್ತಾಯ್ತಾ? ಅಲ್ಲಿ ಕರೆಕ್ಟಾಗಿ ಆಡ್ತಾರನ್ನ ಗಿಲ್ಲಿ, ಗೊತ್ತಾಯ್ತಾ? ಇವತ್ತು TRP ಯಾರಿಂದ ಗೊತ್ತಾ? ನಂಬರ್ 1 TRP ಗಿಲ್ಲಿನೇ ಇವತ್ತು ಬಿಗ್ ಬಾಸ್. ಆ ಗಿಲ್ಲಿ ಈಚೆ ಕಡೆ ಬಂದರೆ ಯಾರು ನೋಡೋದಿಲ್ಲ ಇವತ್ತು. ಗಿಲ್ಲಿ, ಅಶ್ವಿನಿ ಮೇಡಮ್ ಅವರು, ರಘು, ರಕ್ಷಿತಾ, ಇವ್ರ 4 ಜನದಿಂದ TRP ಇದೆ. ಇದನ್ನು ತಿಳ್ಕೊ. ನಿನಗೇನಾರು ಅಕಸ್ಮಾತ್ ಈ ವಿಡಿಯೋ ನೋಡಿದ್ರೆ ಕಲರ್ಸ್ ಕನ್ನಡದಾಗ ಹೋಗಿ ಶೇರ್ ಮಾಡು, ನೋಡ್ರಪ್ಪ ಈ 4 ಜನದಿಂದಂತೆ TRP ಇರೋದಂತಂದೇಳಿ. ನಾನು ಹೇಳ್ತಾ ಇದ್ದೀನಿ ಕೇಳೋ, ಜನ ಎಲ್ಲಿ ನೋಡಿದ್ರು ಗಿಲ್ಲಿ, ರಕ್ಷಿತಾ, ಅಶ್ವಿನಿ ಮೇಡಮ್ಮು, ಆಮೇಲೆ ರಕ್ಷಿತಾ, ರಘು, ಇವ್ರು 4 ಜನದ ಬಗ್ಗೆ ಮಾತ್ರ ಮಾತಾಡ್ತಿರೋದು, ಬೇರೆ ಯಾರಿಲ್ಲ ಕಣೋ. ಅಷ್ಟೊಂದು ಕ್ವಾಟ್ಲೆ ಕೊಟ್ಟಿದ್ರೆ ಕಾವ್ಯನ ಮಕ್ ಮಕ್ ಕುಗ್ದಿರೋಳು, ಗೊತ್ತಾಯ್ತಾ? ಇಬ್ರು ಜೊತೆಗಿದ್ದಾಗ ಜಂಟಿ ಜಂಟಿಯಾಗಿದ್ರು ಅಂತಲ್ಲಪ್ಪ ಮೊದಲು, ಇಲ್ಲ ಅವಳೇ ಮಕ್ ಮಕ್ ಕುಗ್ದಿರೋಳು ಕಾವ್ಯ. ಅಷ್ಟೊಂದು ಕ್ವಾಟ್ಲೆ ಕೊಟ್ಟಿದ್ರೆ ಜೊತೆಗಿರ್ತಿದ್ರೆ ಯಾರಾದ್ರೂ. ಒಳ್ಳೆ ಕೆಪ್ಪರ ಥರ ಮಾತಾಡ್ತೀಯಲ್ಲ ಹೊರಗಡೆ ಬಂದಮೇಲೆ. ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ಇಂಥವೆಲ್ಲ ಕೆಪ್ಪರುಗಳಿಗೆಲ್ಲ ತಲೆ ಕೆಡ್ಸ್ಕೋಬೇಡಿ ಅಂತಂದೇಳಿ ಎಲ್ಲರೂ ಗಿಲ್ಲಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ.